ಜೈಲಿಗೆ ಹೋಗಿ ಬಂದವರೆಲ್ಲ ಎಚ್ಚರಿಕೆ ಕೊಡುವವರೆಗೂ ನಾವು ಹೆದರೋದಿಲ್ಲ ಅಂತ ಉಮಾಪತಿಯವರು ಸದ್ಯ ಇದೀಗ ಟಾಂಟ್ ಕೊಟ್ಟಿದ್ದಾರೆ ಅಂತಂದರೆ ತಪ್ಪಾಗ್ತದೆ. ಸದ್ಯ ಇದೊಂದು ವಿಚಾರ ಭಾರಿ ಚರ್ಚೆಯಲ್ಲಿದೆ. ನಟ ದರ್ಶನ್ ಹಾಗೂ ಉಮಾಪತಿ ಏನಿದ್ದಾರೆ ಶ್ರೀನಿವಾಸ್ ಅವ್ರಿಗೂ ನಡುವೆ ಭಿನ್ನಾಭಿಪ್ರಾಯ ಗೊತ್ತೇ ಇದೆ ನಿಮಗೆಲ್ಲರಿಗೂ. ಒಂದು ಕಾಲದಲ್ಲಿ ಆತ್ಮೀಯ ಸ್ನೇಹಿತರಾಗಿದ್ದರು, ಬಳಿಕ ದೂರ ಆಗಿದ್ರು. ಬಳಿಕ ಒಬ್ಬರ ವಿರುದ್ಧ ಮತ್ತೊಬ್ಬರು ವಾಗ್ದಾಳಿ ನಡೆಸಲೇ ಬಂದಿದ್ದಾರೆ. ಇದೀಗ ಮತ್ತೊಮ್ಮೆ ಪರೋಕ್ಷವಾಗಿ ದರ್ಶನ್ಗೆ ಟಾಂಟ್ ಕೊಟ್ಟಿದ್ದಾರೆ ಉಮಾಪತಿ ಶ್ರೀನಿವಾಸ್ ಗೌಡ. ಎಸ್, ಇತ್ತೀಚೆಗೆ ಕಾರ್ಯಕ್ರಮವೊಂದರಲ್ಲಿ ಭಾಗವಹಿಸಿದ್ದ ಉಮಾಪತಿ ವೇದಿಕೆಯಲ್ಲಿ ಮಾತನಾಡುತ್ತಿದ್ದರು. ಸಾಕಷ್ಟು ಕಷ್ಟ, ಸಾಕಷ್ಟು ತಂಟೆ, ತಕರಾರು ಎಲ್ಲವುದನ್ನು ಎದುರಿಸಿ ಬಂದು ಈ ವೇದಿಕೆ ಮೇಲೆ ನಿಂತಿದ್ದೀನಿ. ದೊಡ್ಡವ್ರಿಗೆ ಎದುರಾಕಿಕೊಳ್ತಿದ್ದೀರಾ ಅಂತ ಕೆಲವರು ಹೇಳ್ತಾ ಇದ್ರು. ಆದರೆ ನಾನು ಹೇಳ್ತಿದ್ದೀನಿ, ಅವರೇ ನನ್ನನ್ನು ಎದುರಾಕೊಳ್ತಿದ್ದಾರೆ ಅಂತ ಉಮಾಪತಿ ಮಾತನ್ನು ಆರಂಭಿಸಿದ್ರು. ಸೊ ಬಳಿಕ ಮಾತನಾಡ್ತಾ, ನಾವು ಗುರು ಹಿರಿಯರು, ತಂದೆ ತಾಯಿ, ಬಂಧು ಮಿತ್ರರು, ಒಳ್ಳೆ ಕೆಲಸ ಮಾಡುವವ್ರಿಗೆ ನಾವು ಭಯ ಪಡಬೇಕು. ಸೊ ಅದು ಬಿಟ್ಟು ನಾನು ಯಾರಿಗೂ ಭಯ ಬೀಳೋದಿಲ್ಲ, ಆ ಶಕ್ತಿ ಯಾರಿಗೂ ಇಲ್ಲ. ಸರಿಯಾದ ದಾರಿಯಲ್ಲಿ ಸಂಪಾದನೆ ಮಾಡ್ತಿದ್ದೀನಿ, ಸಾಯೋವರೆಗೂ ಇನ್ನೊಬ್ಬರಿಗೆ ಮಾದರಿ ಆಗಿರ್ತೀನಿ, ಇನ್ನೊಬ್ಬರಿಗೆ ಎಚ್ಚರಿಕೆ ಆಗುವಂತೆ ಬದುಕ್ತೀನಿ ಅಂತ ಹೇಳ್ತಿದ್ರು. ಇನ್ನು ಜೀವನದಲ್ಲಿ ಎರಡು ತರಹದ ಜನ ಇರ್ತಾರೆ. ಒಬ್ಬರು ಎಲ್ಲರಿಗೂ ಮಾದರಿಯಾಗಿರ್ತಾರೆ, ಇನ್ನೊಬ್ಬರು ಜೈಲಿಗೆ ಹೋಗಿ ಬಂದವರು ಇರ್ತಾರೆ. ಸೊ ತೊಂದರೆ ಕೊಟ್ಟು ನಶಿಸಿ ಹೋಗುವವರು ಎಚ್ಚರಿಕೆ ಕೊಡುವಂತಹವರು. ನಾನು ಯಾರಿಗೂ ಭಯ ಪಡಲ್ಲ ಎಂದು ಉಮಾಪತಿ ಪರೋಕ್ಷವಾಗಿ ದರ್ಶನ್ ಅವರಿಗೆ ಟಾಂಟ್ ಕೊಟ್ಟಿದ್ರು ಅನ್ನೋದು ವಿಚಾರ. ಸೊ ಯಾರಿಗೂ ಅಪ್ಲಿಕೇಶನ್ ಹಾಕ್ಕೊಂಡೇ ಹುಟ್ಟಿಲ್ಲ, ಕಷ್ಟಗಳು ಬರ್ತವೆ. ಮನೆ ಅಂದಮೇಲೆ ಕಸ, ಜೀವನ ಅಂದಮೇಲೆ ಕಷ್ಟ ಇದ್ದೇ ಇರುತ್ತೆ. ಕಸ ಇದ್ದಲ್ಲಿ ಗುಡಿಸಿ ಹೊರ ಹಾಕಬೇಕು, ಕಷ್ಟ ಇದ್ದಲ್ಲಿ ಜಯಿಸಿ ಬರಬೇಕು. ಉಮಾಪತಿ ಈ ಮಾತನ್ನು ಹೇಳಿ ಮಾತುಗಳನ್ನು ಹಾಗೆ ಮಾತಾಡ್ತಾ ಹೋಗ್ತಾರೆ. ಇನ್ನು ಫೇಕ್ ಲೋನ್ ಪ್ರಕರಣದ ವೇಳೆ ದರ್ಶನ್ ಹಾಗೂ ಉಮಾಪತಿ ನಡುವೆ ಬಿರುಕು ಮೂಡಿತ್ತು. ಆ ಬಳಿಕ ಇಬ್ಬರು ದೂರ ಆಗಿದ್ರು. ಅಯ್ಯೋ ತಗಡೆ ಗುಮ್ಮಿಸ್ಕೊಳ್ತೀಯಾ ಸೊ ಎಂದು ದರ್ಶನ್ ಪರೋಕ್ಷವಾಗಿ ಈ ಹಿಂದೆ ಉಮಾಪತಿಗೆ ಟಾಂಟ್ ಕೊಟ್ಟಿದ್ರು. ಈ ವಿವಾರ ಇನ್ನು ಈ ವಿಚಾರ ಅಂತೂ ಕನ್ನಡ ಚಿತ್ರರಂಗದಲ್ಲಿ ಭಾರಿ ಸದ್ದು ಮಾಡಿತ್ತು. ದರ್ಶನ್ ಹೇಳಿಕೆಗೆ ಉಮಾಪತಿಯವರು ಕೂಡ ಗುದ್ದು ಕೊಟ್ಟಿದ್ರು. ಬಳಿಕ ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಆರೋಪಿಯಾಗಿ ದರ್ಶನ್ ಅವರು ಜೈಲು ಸೇರುವಂತಾಯ್ತು. ಆಗ ಕೂಡ ಸಾಕಷ್ಟು ಸಂದರ್ಶನಗಳಲ್ಲಿ ಉಮಾಪತಿ ಮಾತನಾಡಿ ದರ್ಶನ್ಗೆ ತಿರುಗಾಟೆ ನೀಡಿದರು. ಇನ್ನು ದರ್ಶನ್ ನಟನೆಯ ರಾಬರ್ಟ್ ಚಿತ್ರವನ್ನು ಉಮಾಪತಿಯವರೇ ನಿರ್ಮಾಣ ಮಾಡಿದ್ದು. ಸೊ ಸಿನಿಮಾ ಸೂಪರ್ ಹಿಟ್ ಆಗಿದ್ದರಿಂದ ಮತ್ತೆ ಬಳಿಕ ಮತ್ತೊಬ್ಬರ ಇನ್ನೂ ಇವರಿಬ್ಬರ ಕಾಂಬಿನೇಷನಲ್ಲಿ ಮತ್ತೊಂದು ಸಿನಿಮಾ ಬರಬೇಕು ಅಂತ ಕಾಯ್ತಾ ಇದ್ರು, ವೀರ ಸಿಂಧೂರ ಲಕ್ಷ್ಮಣ. ಸೊ ಆ ಸಿನಿಮಾ ಸ್ಕ್ರಿಪ್ಟ್ ಮುಗಿದು ಪೂಜೆ ಕೂಡ ಸಹ ನಡೆದಿತ್ತು. ಅಷ್ಟರಲ್ಲಿ ಇಬ್ಬರ ಮಧ್ಯೆ ಒಂದು ಬಿರುಕು ಮೂಡಿದೆ. ಫೇಕ್ ಲೋನ್ ಪ್ರಕರಣದ ಬಳಿಕ ದರ್ಶನ್ ಹಾಗೂ ಉಮಾಪತಿ ಒಟ್ಟಿಗೆ ಕಾಣಿಸ್ಕೊಳ್ಳಿಲ್ಲ. ಸೊ ಉಮಾಪತಿ ಶ್ರೀನಿವಾಸ್ ಬೇರೆ ಬೇರೆ ಸಿನಿಮಾಗಳನ್ನು ಮಾಡಲು ಮುಂದಾಗಿದ್ದರು. ದರ್ಶನ್ ಕೂಡ ತಮ್ಮ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಕಾಟೇರ ಸಿನಿಮಾ ಸಕ್ಸಸ್ ಸಂಭ್ರಮಾಚರಣೆಯಲ್ಲಿ ಚಿತ್ರದ ಕತೆ ಹಾಗೂ ಟೈಟಲ್ ಬಗ್ಗೆ ಪ್ರಸ್ತಾಪಿಸಿ ದರ್ಶನ್ ಪರೋಕ್ಷವಾಗಿ ಉಮಾಪತಿಗೆ ಟಾಂಗ್ ಕೊಟ್ಟಿದ್ದರು. ಅದಕ್ಕೆ ಉಮಾಪತಿ ಕೂಡ ತಕ್ಕ ಉತ್ತರ ಕೊಟ್ಟಂತೆ ಯಾರೇ ಆಗಲಿ ಅದು ಬಂದ ದಾರಿ ಮರಿಬಾರದು ಅಂತ ಕಿವಿ ಮಾತನ್ನು ನೀಡಿದರು.